ಗ್ರಾಮ ಪಂಚಾಯಿತಿ ಸದಸ್ಯರ ಹಕ್ಕುಗಳನ್ನ ಸರ್ಕಾರ ಹತ್ತಿಕ್ಕುತ್ತಿದೆಯೇ? ಚುನಾವಣೆ ಮುಂದೂಡಿ ಆಡಳಿತಾಧಿಕಾರಿಗಳನ್ನ ನೇಮಿಸಿರುವ ಸರ್ಕಾರದ ನಡೆ ಈಗ ರಾಜ್ಯಾದ್ಯಂತ ದೊಡ್ಡ ಕಿಚ್ಚು ಹಚ್ಚಿದೆ. ಮುಂಡರ್ಗಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟ ಈಗ ಸರ್ಕಾರದ ವಿರುದ್ಧ ನೇರ ಸಮರ ಸಾರಿದೆ. ಆ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಮುಂಡರಗಿ ತಾಲೂಕು ಪಂಚಾಯಿತಿ ಸಭಾಭವನ ಇಂದು ಜನಪ್ರತಿನಿಧಿಗಳ ಆಕ್ರೋಶಕ್ಕೆ ಸಾಕ್ಷಿಯಾಯಿತು. ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ಆರು ತಿಂಗಳ ಕಾಲ ಮುಂದೂಡಿರುವ ಸರ್ಕಾರ ಜನಪ್ರತಿನಿಧಿಗಳ ಅಧಿಕಾರ ಕಸಿದು ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡಿದೆ. ಸರ್ಕಾರದ ಈ ಆದೇಶವು ಪಂಚಾಯತ್ ರಾಜ್ ಕಾಯ್ದೆಯ ಉಲ್ಲಂಘನೆ ಎಂದು ಮುಂಡರಗಿ ತಾಲೂಕು ಪಂಚಾಯಿತಿ ಸದಸ್ಯರ ಒಕ್ಕೂಟ ಕಿಡಿಕಾರಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ಯಲ್ಲನಗೌಡ ಕರಮುಡಿ ಸರ್ಕಾರದ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ರು. ಪಂಚಾಯತ್ ರಾಜ್ ಕಾಯ್ದೆಯ ಪ್ರಕರಣ ಎಂಟು ಉಪ ಪ್ರಕರಣ ಒಂದರ ಅನ್ವಯ ಚುನಾವಣೆ ವಿಳಂಬವಾದರೆ ಹಾಲಿ ಸದಸ್ಯರನ್ನೇ ಮುಂದುವರಿಸಲು ಸ್ಪಷ್ಟ ಅವಕಾಶವಿದೆ. ಆದರೆ ಸರ್ಕಾರ ಇದನ್ನ ಗಾಳಿಗೆ ತೂರಿ ಆಡಳಿತಾಧಿಕಾರಿಗಳನ್ನ ನೇಮಿಸಿದೆ. ಇದನ್ನ ನಾವು ಸಹಿಸುವುದಿಲ್ಲ. ಕೇವಲ ಆಡಳಿತಾಧಿಕಾರಿ ನೇಮಕ ಮಾತ್ರವಲ್ಲದೆ ಗ್ರಾಮಗಳ ಅಭಿವೃದ್ಧಿಗೆ ಪೂರಕವಾದ ಹದಿನೈದನೇ ಹಣಕಾಸು ಯೋಜನೆಯ ಅನುದಾನ ಬಿಡುಗಡೆ ಮಾಡುವಲ್ಲಿಯೂ ಸರ್ಕಾರ ವಿಳಂಬ ಮಾಡುತ್ತಿದೆ ಎಂದು ಸದಸ್ಯರು ದೂರಿದ್ದಾರೆ. ರಾಜ್ಯ ಅಧ್ಯಕ್ಷರು ಈಗಾಗಲೇ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದು, ಮುಂಡರಗಿ ತಾಲೂಕಿನ ಸದಸ್ಯರು ತಂಡೋಪತಂಡವಾಗಿ ಬೆಂಗಳೂರು ಚಲೋಗೆ ಸಜ್ಜಾಗಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಅಧ್ಯಕ್ಷರಾದ ಅಮರೇಶ್ ಹಿರೇಮಠ್, ಗಣೇಶ್ ಭರಮಕ್ಕನವರ್, ದುರ್ಗಪ್ಪ ಸಿದ್ದಣ್ಣವರ್ ಸೇರಿದಂತೆ ತಾಲೂಕಿನ ಪ್ರಮುಖ ಮುಖಂಡರು ಭಾಗಿಯಾಗಿದ್ರು. ಒಟ್ನಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಈ ಹೋರಾಟ ಈಗ ರಾಜ್ಯ ಮಟ್ಟದ ಪ್ರತಿಭಟನೆಯಾಗಿ ರೂಪ ಪಡೆಯುತ್ತಿದೆ. ಸರ್ಕಾರ ಈ ಬೇಡಿಕೆಗಳಿಗೆ ಹೇಗೆ ಸ್ಪಂದಿಸಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ನಮ್ಮ ಸದಸ್ಯರನ್ನ ಅವಧಿನ ಮುಂದುವರಿಸ್ರಿ ಅಂತ ಹೇಳಿ ಸರ್ಕಾರಕ್ಕೆ ಒಕ್ಕೂಟನ ಆಗ್ರಹನ ಮಾಡ್ತೀವಿ ಒಕ್ಕೂಟದ ಪರವಾಗಿ.
ನಿಮ್ದು ಡೇಟ್
ಎರಡನೇ ತಿಂಗಳು ಮಾರ್ಚ್.
ಇಂತಿಷ್ಟಂತಿಲ್ರಿ, ಫೆಬ್ರವರಿ ಕೆಲವೊಬ್ರು
ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರ ಅಧ್ಯಕ್ಷರ ಅವಧಿ ಆದ ಆದ ನಂತರ, ಅಧ್ಯಕ್ಷರಾದ ಮೇಲೆ ಮೊದಲನೇ ನಾವು ಸಭೆಯನ್ನು ಕರೆದಿರ್ತೀವಿ.
ಸಭೆ
ಸಭೆ ಮಾಡಿದ್ದು ಅದಾದ್ಮೇಲೆ
ಆ ತಾರೀಕಿಗೆ ನಮ್ಮ ಅವಧಿ ಮುಗಿದಿತ್ತು. ಅದು ಫೆಬ್ರವರಿ ಮೂರು ಮೂರನೇ ತಾರೀಕಿಗೆ.
ಬಟ್ ಎಲ್ಲ ಗ್ರಾಮ ಪಂಚಾಯತಿ ಒಂದೇ ಏನಾಗಿರಲ್ಲ.
ಕೆಲವೊಬ್ರು ಇಲ್ಲ ಇಲ್ರಿ, ಇಲ್ಲ ಇಲ್ಲ.
ಇಲ್ರಿ, ಕೆಲವೊಂದು ಪಂಚಾಯತಿಗೆ ಹಿಂದ ಮುಂದೆ ಹಿಂದ ಮುಂದೆ ಆಗಿರ್ತದೆ.
ಈ ಪಂಚಾಯತಿ ಮಾರ್ಚ್ ಅದಾವ.
ಕೆಲವೊಬ್ರು ನಾಲ್ಕು ಆಗ್ಯಾವು, ಕೆಲವೊಬ್ರು ಆರು
ಫೆಬ್ರವರಿ ಮಾರ್ಚ್ ಲಾಸ್ಟ್
ಹಾ,
ಆಗ್ಯಾವು, ಎರಡು ಆಗ್ಯಾವು.
ಇರೋದು.
ಒಟ್ಟು ಅಧ್ಯಕ್ಷರ ಚುನಾವಣೆ ಯಾವ ನಡೆದ ನೋಡ.
ಒಟ್ ಫೆಬ್ರವರಿ ಹಾ
ಫೆಬ್ರವರಿ ಮಾರ್ಚ್.
ಫೆಬ್ರವರಿ ಎರಡು ಅಂತಂದು ಹೇಳ್ಯಾರ ನಮ್ಮ ಪಂಚಾಯತಿ.
ಎರಡನೇ ತಿಂಗಳಲ್ಲಿ.
ಈಗಿನ್ನ ಚುನಾವಣೆ ಮಾಡ್ಲಾರ್ದನ ಇದು ಮಾಡ್ಯಾರ.
ಇನ್ನೂ ಚುನಾವಣೆನ ಘೋಷಣೆ ಆಗಿಲ್ರಿ. ಘೋಷಣೆ ಆಗ್ಲಾರ್ದನ ಡಿ ಸಿ ಅವರಿಗೆ ಆಡಳಿತಾಧಿಕಾರಿ ನೇಮಕ ಮಾಡ್ರಿ ಅಂತ ಆದೇಶ ಮಾಡ್ಯಾರ ಸರ್ಕಾರದವ್ರು.
ಹಾ,
ಅದಕ್ಕೆ ನಾವು ಎಂಟನೇ ಪ್ರಕರಣ ಉಪ ಪ್ರಕರಣ ಒಂದರ ಪ್ರಕಾರ ಪಂಚಾಯತ್
ಎಂಟನೇ ಪ್ರಕರಣ ಅಂದ್ರೆ ಏನು? ಗ್ರಾಮ ಪಂಚ ಪಂಚಾಯತ್ ರಾಜ್ ಮತ್ತೆ
ಪಂಚಾಯತಿ ಆಕ್ಟ್.
ರಾಜ್ ಆಕ್ಟ್ ರೀ, ಪಂಚಾಯತ್ ರಾಜ್ ಆಕ್ಟ್ ರೀ, ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ
ಅದನ್ನ ಹೇಳ್ರಿ. ಪ್ರಕರಣ ಪ್ರಕರಣ ಹಾ, ಅದನ್ನ ಹೇಳ್ರಿ. ಪ್ರಕರಣ ಪ್ರಕರಣ ಅಂದ್ರೆ ಏನು? ಗ್ರಾಮ ಪಂಚಾಯತಿ ಮಸೂದೆ ಅಥವಾ ಅದ್ರ
ಹಾ, ವಿಧೇಯಕದ ಪ್ರಕಾರ ಸ ಸದಸ್ಯರನ್ನ ನೀವು ಇಲೆಕ್ಷನ್ ಡೇಟ್ ಅನ್ನ ನಿರ್ಣಯ ಮಾಡಿದು ಮಾಡಿದ ಕಡಿಮೆ ಅವಧಿ ಒಳಗೆ ಎಲೆಕ್ಷನ್ ಮಾಡ್ತೀನಿ ಅಂದ್ರ ಸದಸ್ಯರನ್ನೇನು ಮುಂದುವರ್ಸೋದು ಬೇಡ.
ಹಾ, ಗ್ರಾಮ ಪಂಚಾಯತಿ ವಿಧೇಯಕದ ಪ್ರಕಾರ
ಒಂದ್ ವೇಳೆ ನೀವು ಎಲೆಕ್ಷನ್ ಮುಂದೂಡ್ತೀನಿ ಅಂದ್ರ ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹೆಂಗ ಮುಂದೂಡ್ಕೊಂತ ಬಂದಾರ, ಹಂಗ ಆಡಳಿತಾಧಿಕಾರಿಗಳ ಮ್ಯಾಗ ಇದನ್ನ ನಡೆಸ್ತೀವಿ ಅಂದ್ರ ಅದು ಬೇಡ, ನಮ್ಮ ಸದಸ್ಯರನ್ನ ಮುಂದುವರ್ಸ್ರಿ ಅಂತ.
ಎಂಟನೇ ಪ್ರಕರಣದಾಗ ಒಂದನೇ ಪ್ರಕರಣ ಉಪ ಪ್ರಕರಣ ಒಂದ್ ಅಂತ ಐತಿ.
ಅದ್ರೊಳಗೆ
ಅದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರನ್ನ ಮುಂದುವರ್ಸಕ ಐತ್ರಿ. ಈಗೇನು ಆಡಳಿತ
ಅವಕಾಶ ಐತಿ.
ಎಷ್ಟು ಎಷ್ಟು ದಿವಸ, ಎಷ್ಟು ತಿಂಗಳವರೆಗೆ ಮುಂದುವರ್ಸ್ಬೋದು?
ಆ ತಿಂಗಳವರೆಗೆ ಐತ್ರಿ, ಆ ತಿಂಗಳವರೆಗೂ ಮುಂದುವರ್ಸಕ ಐತ್ರಿ.
ಆರು ತಿಂಗಳವರೆಗೂ ಅದಕ್ಕೆ ಅವಕಾಶ ಐತಿ.
ಆ ಆಕ್ಟ್ ಐತಿ ಅದು.
ನಿನ್ನೆ ಹೈಕೋರ್ಟ್ ಅವರೇ ಎಲ್ಲ ಗೊಂದಲಗಳನ್ನು ನಿವಾರಣೆ ಮಾಡಿಕೊಂಡು ಅಧಿಕೃತವಾಗಿ ದಿನಾಂಕ ಪ್ರಕಟಿಸಿ ಅಂತೇಳಿ ಹೈಕೋರ್ಟ್ ಸರ್ಕಾರಕ್ಕೆ ಇದು ಮಾಡೈತಿ, ಸೂಚನೆ ಕೊಟ್ಟೈತಿ.
ಹ್ಞೂ ಹ್ಞೂ
ಆ ಪ್ರಕಾರ ಹೆಚ್ಚು ಕಡಿಮೆ ಮಾಡ್ಬೋದು ಅಂತ.
ನಾವ್ ನಮ್ದು ಈಗ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಒಕ್ಕೂಟ ಏನ ಹೇಳ್ತೈತಂದ್ರೆ, ನೀವು ಎಲೆಕ್ಷನ್ ಇಮಿಡಿಯೇಟ್ ಮಾಡ್ತೀವಿ ಅಂದ್ರೆ ನಾವು ಅದಕ್ಕೆ ಅಕ್ಸೆಪ್ಟ್ ಅದೀವಿ, ತೊಂದ್ರೆ
ನಿಮ್ದೇನು ತೊಂದರೆ ಇಲ್ಲ.
ಇಲ್ಲ ಇಲ್ಲ.
ಎಲೆಕ್ಷನ್ ಮಾಡ್ಲಾರ್ದನ ಆಡಳಿತ ಅಧಿಕಾರಿ ಕೊಡ್ತೀವಿ ಅಂದ್ರೆ ನಮ್ದು ಅದಕ್ಕೆ ವಿರೋಧ ಐತಿ ನಿಮ್ಗಂತ ಕೊಟ್ಬಿಟ್ಟಾರ.
ಅದು ನಿಮ್ಗೆ ಅದಕ್ಕೆ ನೀವು ಒಮ್ಮತ್ತಿಲ್ಲ.
ಹಾ, ಈಗ ನಮ್ಗೆ ಅದಕ್ಕೆ ಇನ್ನ ಆಡಳಿತ ಎಲೆಕ್ಷನ್ ಅನೌನ್ಸ್ ಮಾಡ್ಲಾರ್ದ ಆಡಳಿತ ಅಧಿಕಾರಿ ಮಾಡ್ಯಾರ.
ಹಾ
ಅದ್ರಲ್ಲಿ ಅವಧಿನೂ ಮುಗಿದಿಲ್ಲ ಅಲ್ಲಿ ಇನ್ನೂ ನಿಮ್ಮ
ಹಾ, ಮುಗ್ದೇ ಇನ್ನ ನಮ್ಮ ಅವಧಿನ ಮುಗ್ದಿಲ್ಲ.
ಹಾ
ಅವಧಿ ಮುಗಿಯೋಕ್ಕಿಂತ ಮೊದ್ಲಿಗೆನೆ ಇವ್ರು ಅನೌನ್ಸ್ ಮಾಡಕತ್ತಾರ.
ಅವಧಿ ಮುಗಿದ ಗ್ರಾಮ ಪಂಚಾಯತ್
ಏನಿಲ್ರಿ, ಅವಧಿ ಮುಗಿದ ಗ್ರಾಮ ಪಂಚಾಯತಿಗಳಂತಿಲ್ಲ,
ಒಟ್ಟ ಏನು ಕೊಟ್ಟಿಲ್ಲ ಅವ್ರು.
ಏನಿಲ್ಲ.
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 ಎಲ್ಲ ಟೋಟಲ್ ಆಗಿ
ಆಡಳಿತ ಅಧಿಕಾರಿಗಳನ್ನ ನೇಮಕ ಮಾಡ್ರಿ ಅಂತ ಆದೇಶ ಮಾಡ್ರ.
ಆದೇಶ ಮಾಡ್ಯಾರಲ್ರಿ.
ಈಗ ನಿಮ್ಮ ಒಕ್ಕೂಟ ಇದು ಕೂಗು, ಇದು ಮನವಿ ನಿಮಗೆ ರಾಜ್ಯಾದ್ಯಂತ ನಿಮ್ಮ ನಿಮ್ಮ ನಮ್ಮ ತಾಲೂಕಿಂದ
ಇನ್ನೊಂದು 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 ವಿಶೇಷವಾಗಿ ಇಪ್ಪತ್ತು ಇಪ್ಪತ್ತೇಳನೇ ತಾರೀಕಿಗೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ರಾಜ್ಯಾದ್ಯಂತ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರನ್ನ ಜನಾಧಿಕಾರಿ ಸಮಾವೇಶ ಮಾಡಕತ್ತೀವಿ ಸರ್.
ಜನಾಧಿಕಾರದ ಸಮಾವೇಶ
ಯಾವಾಗ?
ಇಪ್ಪತ್ತೇಳು
ಇಪ್ಪತ್ತೇಳು ಒಂದು
ಇದೇ
ಇಪ್ಪತ್ತೇಳು ಇದೇ ತಿಂಗಳ ಇಪ್ಪತ್ತೇಳಕ್ಕೆ.
ಇಪ್ಪತ್ತೇಳು ಬೆಳಗ್ಗೆ
ಜನವರಿ ಇಪ್ಪತ್ತೇಳಕ್ಕೆ ಇದೆ.
ಜನವರಿ ಇಪ್ಪತ್ತೇಳು ಒಂದನೇ ಇಪ್ಪತ್ತೇಳು ಒಂದನೇ ಒಂದನೇ ತಿಂಗಳದಾಗ, ಇದೇ ತಿಂಗಳಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಇಡೀ ನಮ್ಮ ರಾಜ್ಯಾದ್ಯಂತ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರು
ಬೆಂಗಳೂರು ಎಲ್ಲ ಎಲ್ಲ ಗ್ರಾಮ ಪಂಚಾಯತಿ ಒಕ್ಕೂಟ.
ಹ್ಞೂ
ಹಾ ಒಕ್ಕೂಟರು. ಇನ್ನೊಂದು ಹೆಚ್ಚು ಏನು, ಹದಿನೈದು ಹಣಕಾಸನ್ನ ಆದಷ್ಟು ಬೇಗನೆ ಬಿಡುಗಡೆ ಮಾಡಿದ್ರೆ ಈಗಿರ್ತಕ್ಕಂಥ ಬಾಕಿ ಏನಿದಾವು ಅನುದಾನ ಕೊಟ್ರೆ ನಮ್ಗೆ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಏನಾಗತ್ತಂದ್ರೆ ನಾ ಸಮಸ್ಯೆ ಇರತ್ತೆ, ಅಧ್ಯಕ್ಷರು ಸದಸ್ಯರೆಲ್ಲ ಕೆಲಸ ಮಾಡಿರ್ತಾರೆ, ಯಾವುದೇ ಅನುದಾನ ಬಂದೇ ಇದೆ.
ಈಗೆಲ್ಲ ಕೆಲಸ ಮಾಡೈತಿ, ಅನುದಾನ ಬಂದಿಲ್ಲ.
ಏಪ್ರಿಲ್ ನಮ್ಗೆ ಏಪ್ರಿಲ್ಗೆ ಬರ್ಬೇಕಾಯ್ತು ಸರ.
ಕಾರ್ಯನಿರ್ವಹಿಸುವುದ ಕಷ್ಟ ಆಗಿಬಿಟ್ಟೈತ್ರಿ, ಗ್ರಾಮ ಪಂಚಾಯತಿ ನಿಭಾಯಿಸುವುದ ಕಷ್ಟ ಆಗಿ.
ಏಪ್ರಿಲ್ ತಿಂಗಳದಾಗ ನಮ್ಗೆ ಅನುದಾನ ಬರ್ಬೇಕಾಯ್ತು ಹದಿನೈದು ಹಣಕಾಸು. ಇಲ್ಲಿವರೆಗೂ ನಮ್ಗೆ ಹದಿನೈದು ಹಣಕಾಸು ಬಂದಿಲ್ಲ. ಆರ್ನೂ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ತಮ್ಮಲ್ಲಿ ಇರ್ತಕ್ಕಂಥ ಕ್ರೋಢೀಕೃತ ಹಣಕಾಸಿನಿಂದ ಮಾಡ್ಕೊಂಡು ಬಂದಾರ. ಈಗ ಏನಾಗೈತೆ ಅಂದ್ರೆ, ಈಗ ನಾವು ಹಂಗೆ ಇಳಿದು ಹೋದ್ರೆ ನಾಳೆ ಅವೆಲ್ಲ ಜನರಿಗೆ ತೊಂದರೆ ಆಕತಿ. ಅವ್ರೇನ್ ಮಾಡ್ತಾರೆ, ಎಲ್ಲ ಕೆಲಸ ಮಾಡ್ಕೊಂಡ್ರೆ ಇದು ಮಾಡಿದ್ರು ಹಣ ಕೊಡ್ಲಾರ್ದಂಗೆ ಹೋದ್ರು ಅಂತೇಳಿ ಆಪಾದನೆ ಬರ್ತದೆ.